ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಇವತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ನಮ್ಮೂರಲ್ಲಿ ಅಜ್ಜಿ ಹಬ್ಬ ಇದೆ. ಹಾಗಾಗಿ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ನೆಲ ಎಲ್ಲ ಒರೆಸ್ಕೊಂಡು, ಎಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡಿದ್ದೆ. ಗೀ ರೈಸ್ ಮಾಡಿದ್ದೀನಿ ಫ್ರೆಂಡ್ಸ್. ನನ್ನ ಮಗ ತಿಂದು ಕಾಲೇಜಿಗೆ ಹೋದರು. ಈಗ ನಾನು ಬೇಳೆ ಹಾಕಬೇಕು, ಒಬ್ಬಟ್ಟು ಮಾಡಬೇಕು ಅವ್ನು ಬರೋಷ್ಟರಲ್ಲಿ. ನಮ್ಮ ಮಗ ಬಂದಮೇಲೆ ಅಮ್ಮನ ಮಾಡಿ ಕಳಿಸ್ಬೇಕು. ಪೂಜೆ ಏನೂ ಮಾಡಿಲ್ಲ, ನಮ್ಮ ಮನೆಯವ್ರು ಮಾಡ್ತಾರೆ. ಹಾಗಾಗಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಗೀ ರೈಸಿ ಮಾಡಿದ್ದು. ಗೀ ರೈಸು ನಾನಿನ್ನೂ ತಿಂಡಿ ತಿಂದಿಲ್ಲ, ತಿನ್ನಬೇಕು. ಹಾಗಾಗಿ ಬೇಳೆ ನೀರಿಟ್ಟಿದ್ನಲ್ಲ, ಬೇಳೆ ಹಾಕಿದ್ದೀನಿ ಕುದಿಯೋಕೆ. ಆಮೇಲೆ ತಿಂದ್ರಾಯ್ತು ತಿಂಡಿನ, ಅಷ್ಟು ಇದನ್ನು ಮಾಡಿಬಿಡೋಣ ಕೆಲಸ ಅಂತಂದು ಮಾಡ್ತಾಯಿದ್ದೀನಿ. ನೋಡಿ, ಬೆಲ್ಲನೂ ಇಟ್ಕೊಂಡಿದ್ದೀನಿ ಪುಡಿ ಮಾಡಿಕೊಂಡು. ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಮತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಸ್ನೇಹಿತರೆ, ಮತ್ತು ಲೈವ್ ಮಾಡೋದು ಇರುತ್ತಲ್ಲ. ನೋಡಿ, ಹೊರಗಡೆ ರಂಗೋಲಿ ಹಾಕಿ, ಇದು ನಮ್ಮ ಹೊರಗಡೆ ಇದ್ದಿದ್ದು. ಮಳೆ ಬಂದರೆ ಹೇಳ್ಬಾರ್ದು ಸ್ನೇಹಿತರೆ, ಬಟ್ಟೆ ಎಲ್ಲಿ ಬೇಕೋ ಅಲ್ಲೇ ಹಾಕಿದ್ದೀನಿ. ಒಳಗಡೆ ಅಂತೂ ಎಲ್ಲ ಹಗ್ಗ ಕಟ್ಕೊಂಡ್ಬಿಟ್ಟಿದ್ದೀನಿ ಹಾಕೋಕೆ. ನಮ್ಮದು ತುಳಸಿ ಗಿಡದಲ್ಲಿ ತುಳಸಿ ಒಣಗಿಬಿಟ್ಟಿದೆ, ತಂದು ಹಾಕಬೇಕು. ನೋಡಿ, ಎಲ್ಲಿ ಬೇಕಲ್ಲೋ ಹಗ್ಗ ಕಟ್ಕೊಂಡ್ಬಿಟ್ಟಿದ್ದೀನಿ. ಬಟ್ಟೆ ಒಣಗ್ಸೋದೊಂದು ಚಿಂತೆ ಆಗ್ಬಿಟ್ಟಿದೆ ನಮಗಂತೂ. ಹೊರಗಡೆ ಎಲ್ಲೂ ಜಾಗ ಇಲ್ಲದ ಕಾರಣ ಒಳಗೆ ಕಟ್ಕೊಂಡ್ಬಿಟ್ಟೀನಿ. ನೋಡಿ, ಎಲ್ಲೆಲ್ಲಿ ನೋಡಿದರೂ ಬಟ್ಟೆ ನಮ್ಮವು. ಏನು ತಿಳ್ಕೊಬೇಡಿ ಫ್ರೆಂಡ್ಸ್. ಇದು ಮುಂದಿನ ಈ ಕಡೆ ಹಾಲ್ ಬರುತ್ತೆ ನಮ್ಮದು ಎಂಟ್ರೆನ್ಸು. ಪೂರ್ವ ದಿಕ್ಕಿಗೆ ಒಂದು ಹಾಲ್ ಬರುತ್ತೆ, ಪೂರ್ವ ದಿಕ್ಕಿಗೆ ಒಂದು ಬಾಗಿಲು ಬರುತ್ತೆ. ಇದು ನನ್ನ ಮಗನ ಬುಕ್ಸುಗಳು. ನೋಡಿ ಫ್ರೆಂಡ್ಸ್, ಬ್ಯಾಳೆ ಬೇಯ್ತಾ ಇದ್ದಾವೆ. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೋಗಿ ಕಾಯಿ, ಪೂಜೆಗೆ ಬೇಕಾಗಿರೋ ಸಾಮಾನುಗಳೆಲ್ಲ ತಂದರು. ಕಾಯಿ ಇದೇ ಕುಡಿಕೆ ಸ್ನೇಹಿತರೆ, ಇದರಲ್ಲೇ ಅಮ್ಮನ ಮಾಡಿ ಕಳ್ಸೋದು ನಾವು. ಅದರಲ್ಲಿ ಅರಿಶಿನ, ಕುಂಕುಮ, ಬಳೆ ಇರುತ್ತೆ. ನಾವು ಅದರಲ್ಲಿ 1 ರೂಪಾಯಿ ಕಾಯಿನೂ 5 ರೂಪಾಯಿ ಕಾಯಿನೂ ಇಟ್ಟು ತೊಳೆದ್ಬಿಟ್ಟು ಪೂಜೆ ಮಾಡಬೇಕು. ನೋಡಿ, ಕಾಯಿ ತಂದಿದ್ದಾರೆ, ಬಾಳೆಹಣ್ಣು ತಂದಿದ್ದಾರೆ, ಆಮೇಲೆ ಬಾಳೆದೆಲೆ ತಂದಿದ್ದಾರೆ ಎಡೆ ಹಾಕೋಕ್ಕೆ. ಬಾಳೆದೆಲೆ ಮೇಲೆ ಎಡೆ ಹಾಕಬೇಕು, ಹಾಗಾಗಿ ಇದು ನೋಡಿ ಬೇವಿನ ಸೊಪ್ಪು ತಂದಿಟ್ಟಿದ್ದಾರೆ. ಆಮೇಲೆ ಅದರಲ್ಲಿ ಬಿಲ್ಪತ್ರೆನೂ ಇತ್ತು. ಪೂಜೆ ಈಗ ನಮ್ಮ ಮನೆಯವ್ರು ಮಾಡ್ತಾಯಿದ್ದಾರೆ. ಏನಿಲ್ಲ ಅಂದರೂ ಈ ಹಬ್ಬದಲ್ಲಿ ಬೆಳಿಗ್ಗೆಯಿಂದನೇ ಎಡೆ ಕೊಡ್ತಾ ಇರ್ತಾರೆ ಜನಗಳು. ಬಟ್ ಅವ್ರಿಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಕೊಡ್ಬೋದು ಎಡೆ ಮಾಡಿ. ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಟೈಮಿಂಗ್ಸ್ ಇರುತ್ತೆ ಫ್ರೆಂಡ್ಸ್. ನೋಡಿ, ನಾವು ಬಂದ್ವಿ, ಕೊಟ್ವಿ. ಕೊಟ್ಟು ಈಗ ವೀಡಿಯೋ ತಗೊಳ್ಳೋಣ ಅಂತ ಇಲ್ಲಿ ಮೇಲ್ಗಡೆ ನಿಂತಿದ್ದೀವಿ. ಇದೇ ದೇವಸ್ಥಾನ, ಈಗ ಹೊಸ್ದಾಗಿ ಕಟ್ಟಡ ಮಾಡ್ತಾ ಇದ್ದಾರೆ. ದುರ್ಗಮ್ಮ ದೇವಸ್ಥಾನ ಇದು. ಅಲ್ಲಿ ದೇವ್ರು ಕೂರಿಸಿದ್ದಾರೆ. ಅಲ್ಲಂತೂ ಜಾಗನೇ ಇರಲಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಅಲ್ಲಿ 3 ಟ್ಯಾಕ್ಟ್ರಿ ತುಂಬಿದ್ದಾವೆ ಅಮ್ಮಂದು ಎಡೆ.
ಈ ಕಡೆ ಎರಡು ಟ್ಯಾಕ್ಟ್ರಿ ನಿಲ್ಲಿಸಿದ್ದಾರೆ ನೋಡಿ, ಅಲ್ಲೊಂದು ಅಲ್ಲ ಮುಂದ್ಗಡೆ ಒಂದಿದೆ. ಎರಡು ಟ್ಯಾಕ್ಟ್ರಿ ಅಲ್ಲೇ ಫುಲ್ ಆಗ್ಬಿಟ್ಟಿದ್ದಾವೆ ನೋಡಿ. ಫುಲ್ಲು ಜನ ಅಂದ್ರೆ ಜನ. ಚೆನ್ನಾಗಿದೆ ಫ್ರೆಂಡ್ಸ್ ಈ ದೇವಸ್ಥಾನ. ಫುಲ್ಲು ಆದಮೇಲೆ ಒಂದ್ಸಲ ತೋರಿಸ್ತೀನಿ. ಹಳೆ ಕಟ್ಟಡ ಎಲ್ಲ ಬೀಳಿಸಿ ಈಗ ಹೊಸ್ದಾಗಿ ಕಟ್ಟಿದ್ದಾರೆ. ಸೂಪರಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಮ್ಮ ಮನೆ ಹತ್ತಿರ ಇದೆ. ಹಾಗಾಗಿ ನೋಡಿ ಎಷ್ಟು ಜನ ಅಂದರೆ ಜನ ಇದ್ದಾರಲ್ವಾ. ಅಂದರೆ ಪ್ರತಿ ವರ್ಷವೂ ಇಷ್ಟೇ ಜನ ಇರುತ್ತೆ ಫ್ರೆಂಡ್ಸ್. ಒಂದು ಮನೆಯೂ ಬಿಡಲ್ಲ, ಎಲ್ಲರ ಮನೆಯಲ್ಲೂ ಎಡೆ ಮಾಡಿ ತಂದು ಕೊಡ್ತಾರೆ. ಈ ಹಬ್ಬ ಮಾಡೋದ್ರಿಂದ ವರ್ಷ ಪೂರ್ತಿ ಅಮ್ಮ ನಮ್ಮನ್ನು ಕಾಯ್ತಾಳೆ. ಯಾವ ರೋಗ ರುಜಿನ ಬರಲಿಲ್ದಂಗೆ ನಮ್ಮನ್ನು ಕಾಪಾಡೋ ಅಂತ ದೇವರಿದು. ಸಣ್ಣ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಅಮ್ಮ ದಡಾರ ಎದ್ದೇಳ್ತಾವಲ್ಲ, ಹಾಗಾಗಿ ಯಾವ ರೋಗನೂ ಬರದೇ ಇರಲಿ ಅಂತ ಎಡೆ ಮಾಡಿ ಕೊಡೋದಿದು ದೇವರು ಹಬ್ಬ. ಹಾಗಾಗಿ ನೋಡಿ ದೇವರು ಕೂರಿಸಿದ್ದಾರೆ. ಜನಗಳೆಲ್ಲ ಆ ಕಡೆ ನಿಂತಿದ್ದಾರೆ, ನಾವು ಈ ಕಡೆ ಬಂದು ತಕ್ಕೊತಿದ್ದೀವಿ. ಇದು ವಿಡಿಯೋ ನಮ್ಮ ಮನೆಯವರು ಮಾಡಿರೋದು ಸ್ನೇಹಿತರೆ. ನಾನು ಆ ಕಡೆ ನಿಂತಿದ್ದೆ. ನೋಡಿ ಎಷ್ಟು ಜನ ಇದ್ದಾರಲ್ಲ. ಇಲ್ಲಿ ಕೂರಿಸಿರೋದು ದುರ್ಗಮ್ಮ ದೇವರು. ಆ ಬೇವಿನ ಮರದ ಮುಂದೆನೇ ಕುಂದ್ರಿಸ್ತಾರೆ ದೇವರು. ನೋಡಿ ಅಲ್ಲೊಂದು ಟ್ಯಾಕ್ಟ್ರಿ ತುಂಬಿಸಿ ಇಟ್ಟಿದ್ದಾರೆ. ಏನು ಕ್ಲೀನೆಸ್ ಇಲ್ಲ ಸ್ನೇಹಿತರೆ, ಎಲ್ಲ ಕೊಟ್ಟಿರೋವೆಲ್ಲ ಅಲ್ಲಲ್ಲೇ ಕೆಳಗೆ ಬಿದ್ದುಬಿಟ್ಟಿದ್ದಾವೆ. ಅಮ್ಮನ ಕುಡಿಕೆ, ಬಾಳೆದೆಲೆ, ಎಡೆ ಎಲ್ಲ. ಜನಗಳು ಹಂಗೆ ಮಾಡ್ತಾರೆ, ಸ್ವಲ್ಪ ಸಮಾಧಾನ ಅನ್ನೋದೇ ಇರೋಲ್ಲ ಜನಗಳಿಗೆ. ಅಷ್ಟು ಅವಸರದಿಂದ ನುಗ್ತಾರೆ, ಎಡೆನೆಲ್ಲ ಚೆಲ್ಕೊಂತಾರೆ. ಏನು ಹೇಳ್ತೀರಿ, ಸರಿಯಾದ ಇದು ಇಲ್ಲ. ಇದು ದೇವಸ್ಥಾನ ಸ್ನೇಹಿತರೆ. ಹಿಂದ್ಗಡೆ ಗರ್ಭಗುಡಿ ಇರೋದು, ಅದು ಮುಂದದು ಆವಾಗಲೇ ತೋರಿಸಿದ್ನಲ್ಲ ಅದು. ಇಲ್ಲಿ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದಾರೆ ದೇವಸ್ಥಾನದೊಳಗಡೆ. ನಾನು ದೇವಸ್ಥಾನದೊಳಗಡೆ ಏನು ಹೋಗಲಿಲ್ಲ, ಕ್ಯೂ ಭಾಳ ಇತ್ತು. ಹಾಗಾಗಿ ನನ್ನ ಮಗ ಬೇರೆ ಕಾಲೇಜಿಂದ ಬಂದಿದ್ದರು, ಅವನಿಗೆ ಊಟಕ್ಕೆ ಕೊಡಬೇಕಿತ್ತು. ನೋಡಿ ಕ್ಯೂ ಅಲ್ಲಿ ನಿಂತಿದ್ದಾರೆ ಎಷ್ಟು ಜನ. ನಾನು ನಮ್ಮ ಮನೆಯವ್ರನ್ನ ಕರೀತಾ ಇದ್ದೆ, ಬರ್ರಿ ಹೋಗೋಣ ಅಂತ. ಇರು ಇರು ಅಂತ ಹೇಳ್ತಾಯಿದ್ರು, ಯಾಕಂದರೆ ಅವರೇ ವಿಡಿಯೋ ಮಾಡ್ತಿದ್ರು ಅಲ್ವಾ. ಇದು ಹಿಂದ್ಗಡೆ ಇರೋದು ಈಶ್ವರನ ದೇವಸ್ಥಾನ, ಗಣೇಶನ ದೇವಸ್ಥಾನ ಫ್ರೆಂಡ್ಸ್. ನೋಡಿ ಲೈನಲ್ಲೆಲ್ಲ ಕ್ಯೂ ಇಟ್ಕೊಂಡು ಬರ್ತಾ ಇದ್ದಾರೆ ಜನಗಳು. ಸೂಪರು ಹಬ್ಬ ಅನ್ಬೋದು ಸ್ನೇಹಿತರೆ. ವರ್ಷಕ್ಕೊಂದ್ಸಲ ಈ ಥರ ಹಬ್ಬ ಮಾಡಿದರೆ, ಎಡೆ ಮಾಡಿಕೊಟ್ರೆ ವರ್ಷ ಪೂರ್ತಿ ನಮ್ಮನ್ನು ದೇವಿ ಕಾಪಾಡ್ತಾಳೆ ಅನ್ನೋ ಒಂದು ಸಮಾಧಾನ ಇರುತ್ತೆ ಅಲ್ವಾ ಫ್ರೆಂಡ್ಸ್. ನಿಮ್ಮೂರಲ್ಲಿ ಈ ಹಬ್ಬ ಮಾಡ್ತೀರಾ ಇಲ್ವಾ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ. ನನ್ನ ಮಗನೂ ಬರ್ತೀನಿ ಅಂದರು, ಬಟ್ ಮನೇಲಿ ಒಬ್ಬರು ಇರಲೇಬೇಕಲ್ವಾ, ಹಾಗಾಗಿ ನಾವು ಬೇಡಪ್ಪ ಇರು ಆಮೇಲೆ ಹೋಗುವಂತೆ ಅಂತ ನಾವೇ ಇಬ್ಬರು ಬಂದ್ವಿ, ನಮ್ಮ ಮನೆಯವರು ನಾವು. ಆಮೇಲೆ ಅಲ್ಲೇ ದೇವಸ್ಥಾನಕ್ಕೆ ಹೋದ್ವಿ, ಈಶ್ವರನ ದೇವಸ್ಥಾನಕ್ಕೆ.
ಇದು ನಾನು ಒಬ್ಬಟ್ಟು ಸಾರು ಮಾಡಿರೋದು ಎಲ್ಲ ನಾಳೆ ಹಾಕ್ತೀನಿ ವಿಡಿಯೋ. ಬಟ್ ಇದೇ ಭಾಳ ಆಯಿತು ವಿಡಿಯೋ, ಹಾಗಾಗಿ ಅಡುಗೆದೆಲ್ಲ ನಾಳೆ ಹಾಕೋಣ ಅಂತ ಇವತ್ತು ಬರೀ ಈ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಗಣೇಶನ ಗುಡಿ. ಈ ದೇವಸ್ಥಾನಕ್ಕೆ ಆಮೇಲೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಮನೆಗೆ ಹೊರಟ್ವಿ ಸ್ನೇಹಿತರೆ. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ಲಾಗಲ್ಲಿ ಸ್ನೇಹಿತರೆ. ನೋಡಿ, ನಾನು ಮಾಡಿರೋ ಅಡುಗೆ ಇದು ಹಬ್ಬಕ್ಕೆ. ಹೋಳಿಗೆ, ಶಿಕ್ಕರಣೆ, ಆಮೇಲೆ ಅನ್ನ, ಸಾಂಬಾರು, ಹೋಳಿಗೆ ಸಾರು. ನಮ್ಮ ಸೈಡು ಕಟ್ಟಿನ ಸಾರು ಅಂತೀವಿ. ಹಪ್ಪಳ ಮಾಡಿದ್ದೆ. Thank you ಸ್ನೇಹಿತರೆ, ಧನ್ಯವಾದಗಳು.